ವೈಲ್ಡ್ ಕಾರ್ಡ್ ಮೂಲಕ ಮೂವರು ಬಿಗ್ ಬಾಸ್ ಮನೆಯೊಳಗೆ ಪ್ರವೇಶ ಮಾಡ್ತಾ ಇದ್ದಂತೆ ಅಸಲಿ ಆಟ ಶುರುವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಆಟದ ರೀತಿ ಹೊಸ ತಿರುವನ್ನ ಪಡ್ಕೊಂಡಿದೆ. ಅಶ್ವಿನಿ ಗೌಡ ಅವರನ್ನ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ರೋಸ್ಟ್ ಮಾಡ್ತಿದ್ದಾರೆ. ಮೂವರ ಆಟಕ್ಕೆ ಅಶ್ವಿನಿ ಗೌಡ ಕೂಡ ಇದೀಗ ಕಂಗಾಲಾಗಿ ಹೋಗಿದ್ದಾರೆ. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಕ್ಯಾಪ್ಟನ್ಸಿ ಓಟಕ್ಕೆ ಅರ್ಹತೆ ಇಲ್ಲದಂತಹ ಒಬ್ಬ ಸ್ಪರ್ಧಿಯನ್ನು ಹೊರಗಡೆ ಇಡಬೇಕಾಗಿತ್ತು. ಆಗ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಂತಹ ಮೂವರು ಕೂಡ ಅಶ್ವಿನಿ ಅವರ ಹೆಸರನ್ನ ತೆಗೆದುಕೊಂಡಿದ್ದಾರೆ. ರಿಷಾ ಗೌಡ, ಮ್ಯೂಟೆಂಟ್ ರಘು ಹಾಗೆಯೇ ಸೂರಜ್, ಈ ಮೂವರು ಕೂಡ ಡಿಸೈಡ್ ಮಾಡಿ ಅಶ್ವಿನಿ ಗೌಡ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಡೆ ಇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮ್ಯೂಟೆಂಟ್ ರಘು, ಈಗಾಗಲೇ ಅಶ್ವಿನಿ ಗೌಡ ಸಾಕಷ್ಟು ಡಾಮಿನೇಟ್ ಮಾಡ್ತಾರೆ, ನಾವೇ ಅವರನ್ನ ಸ್ಟಾರ್ ಮಾಡೋದು ಬೇಡ ಅಂತ ರಿಷಾ ಗೌಡ ಹೇಳಿದ್ದಾರೆ. ಮ್ಯೂಟೆಂಟ್ ರಘು ಅವರು, ಒಂದು ವೇಳೆ ಅಶ್ವಿನಿ ಗೌಡ ಅವರನ್ನ ನಾವು ಕ್ಯಾಪ್ಟನ್ ಮಾಡಿದ್ರೆ ಅವರು ಮತ್ತಷ್ಟು ಡಾಮಿನೇಟ್ ಮಾಡ್ತಾರೆ, ಹೀಗಂತ ಡಿಸೈಡ್ ಮಾಡಿ ಅವರನ್ನ ಈ ಒಂದು ಟಾಸ್ಕ್ನಿಂದ ಹೊರಗಡೆ ಇಟ್ಟಿದ್ದಾರೆ. ತುಂಬ ಕಷ್ಟಪಟ್ಟು ಆಟ ಆಡಿದ್ದೀನಿ, ರೇಸ್ನಲ್ಲಿ ಕುದುರೆಗಳನ್ನ ಬಿಟ್ಟಿಲ್ಲ ಅಂದರೆ ಯಾವ ಕುದುರೆ ಗಟ್ಟಿ ಅಂತ ಹೇಗೆ ಗೊತ್ತಾಗತ್ತೆ ಅಂತ ತಮ್ಮನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಡೆ ಇಟ್ಟಿದ್ದಕ್ಕೆ ಅಶ್ವಿನಿ ಗೌಡ ಕಣ್ಣೀರು ಸುರಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅವಮಾನಗಳಾದಾಗ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ, ಮರೆತು ಮುಂದಕ್ಕೆ ಹೋಗೋದು ಸಾಧ್ಯನೇ ಇಲ್ಲ ಅಂತ ಜಾಹ್ನವಿ ಮುಂದೆ ಅಶ್ವಿನಿ ಗೌಡ ಕಣ್ಣೀರು ಸುರಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳನ್ನ ಸೈಡಿಗಿಡೋಣ. ಆರಂಭದಲ್ಲಿ ರಕ್ಷಿತಾ ಅವರನ್ನ ಕೂಡ ಅವರು ಇದೇ ರೀತಿ ಟಾರ್ಗೆಟ್ ಮಾಡ್ತಾ ಇದ್ರು. ಆದರೆ ಇದೀಗ ಅವರೇ ಆ ಒಂದು ಹಳ್ಳಕ್ಕೆ ಬಿದ್ದ ಹಾಗಾಗಿದೆ. ಇನ್ನೊಬ್ಬರಿಗೆ ಕೊಟ್ಟಂತಹ ನೋವು ನಮಗೆ ವಾಪಸ್ಸಕ್ಕೆ ಸಿಗತ್ತೆ ಅನ್ನೋದಕ್ಕೆ ಇದೊಂದು ಒಳ್ಳೆಯ ನಿದರ್ಶನ. ಒಂದೇ ವಾರದಲ್ಲಿ ರಕ್ಷಿತಾ ಕಣ್ಣಲ್ಲಿ ಅವರು ಹಾಕಿಸಿದಂಥ ಕಣ್ಣೀರಿಗೆ ತಕ್ಕದಾದಂತಹ ಶಾಸ್ತಿ ಆಗಿದೆ. ಕರ್ಮ ರಿಟರ್ನ್ಸ್ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ವಿಚಾರ ಅದಲ್ಲ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮೂವರು ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿಯನ್ನು ಕೊಟ್ಟು ಸದ್ಯಕ್ಕೆ ಅವರ ಹವಾ ಜೋರಾಗಿದೆ ಬಿಗ್ ಬಾಸ್ ಮನೆಯಲ್ಲಿ. ಅವರು ಅಶ್ವಿನಿ ಗೌಡ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಹೀಗಿರುವಾಗ ಕರಾವಳಿಯ ಹುಡುಗಿ ರಕ್ಷಿತಾ ಮಂಕಾದ್ರ ಅನ್ನೋ ಅಭಿಪ್ರಾಯ ವೀಕ್ಷಕರಿಂದ ವ್ಯಕ್ತವಾಗ್ತಾ ಇತ್ತು. ಆರಂಭದಲ್ಲಿ ಎಲ್ಲ ಪ್ರೋಮೋಗಳಲ್ಲೂ ಕೂಡ ರಕ್ಷಿತಾ ಕಾಣಿಸ್ಕೊಳ್ತಾ ಇದ್ರು. ರಕ್ಷಿತಾ ಕಾಣಿಸ್ಕೊಂಡಂಥ ಎಲ್ಲ ಪ್ರೋಮೋಗಳು ಮಿಲಿಯನ್ ಗಟ್ಟಲೆ ವ್ಯೂಸನ್ನು ಪಡ್ಕೊಳ್ತಾ ಇದ್ವು. ಆದರೆ ಇದೀಗ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಕೊಟ್ಟ ಬಳಿಕ ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಹೈಲೈಟ್ ಆಗ್ತಾ ಇಲ್ಲ. ಬರೀ ಇವರ ಹಾಗೂ ಅಶ್ವಿನಿ ಗೌಡ ನಡುವಿನ ಜಗಳವೇ ಹೈಲೈಟ್ ಆಗ್ತಾ ಇದೆ ಹೊರತು ರಕ್ಷಿತಾ ಅವರಿಂದ ಯಾವುದೇ ರೀತಿಯಾದಂಥ ಮನೋರಂಜನೆ ಸಿಗ್ತಾ ಇಲ್ಲ. ಅವರು ಮನೋರಂಜನೆ ಕೊಡ್ತಾ ಇದ್ರು ಕೂಡ ಅದನ್ನ ತೋರಿಸುವಂಥ ಕೆಲಸವನ್ನ ಮಾಡ್ತಿಲ್ಲ ಅನ್ನೋ ಅಭಿಪ್ರಾಯ ವೀಕ್ಷಕರಿಂದ ವ್ಯಕ್ತವಾಗ್ತಾ ಇದೆ.
ಆರಂಭದಲ್ಲಿ ರಕ್ಷಿತಾ ಅವರು ಯಾವಾಗ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಳ್ತಾರೆ, ಅವರು ಟಿವಿಯಲ್ಲಿ ಬರ್ತಾ ಇದ್ದಂತೆ ಅದನ್ನ ನೋಡ್ಕೊಳ್ಳೋದಕ್ಕೆ ವೀಕ್ಷಕರು ಮುಗಿ ಬೀಳ್ತಾ ಇದ್ರು. ಆದರೆ ಈಗ ರಕ್ಷಿತಾ ಅವರನ್ನ ಅಷ್ಟಾಗಿ ಹೈಲೈಟ್ ಮಾಡಿ ತೋರಿಸ್ತಾ ಇಲ್ಲ. ಯಾಕೆ ಈ ಥರ ಅನ್ನೋ ಅಭಿಪ್ರಾಯ ವೀಕ್ಷಕರಿಂದ ವ್ಯಕ್ತವಾಗ್ತಾ ಇದೆ. ಆದರೆ ರಿಯಲ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಇರೋರು ರಕ್ಷಿತಾ ಶೆಟ್ಟಿ ಅವರು. ಅವ್ರು ರಿಯಲ್ ಲೈಫ್ನಲ್ಲಿ ಹೆಂಗಿದ್ದಾರೋ ಹಾಗೆಯೇ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಇದ್ದಾರೆ. ಹಾಗಾಗಿ ಅವರು ಅಷ್ಟೇ ಬಿಗ್ ಬಾಸ್ ಮನೇಲಿರುವಂಥ ರಿಯಲ್ ಸ್ಪರ್ಧಿ. ಗಿಲ್ಲಿ ನಟ ಹಾಗೆ ರಕ್ಷಿತಾ ಇವರಿಂದ ಸಿಕ್ಕಾಪಟ್ಟೆ ಮನೋರಂಜನೆ ಸಿಗ್ತಾ ಇದೆ. ಆದರೆ ಇದೀಗ ಈ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಅವರನ್ನೇ ಸೈಡ್ ಲೈನ್ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಉದ್ಭವವಾಗಿದೆ. ರಕ್ಷಿತಾ ಅವರನ್ನ ಜಾಸ್ತಿ ತೋರಿಸಿ ಅನ್ನೋ ಬೇಡಿಕೆ ಕೂಡ ವೀಕ್ಷಕರಿಂದ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ರಕ್ಷಿತಾ ಅವರು ಯಾವ ರೀತಿ ಆಟ ಆಡ್ತಾರೆ? ಸದ್ಯಕ್ಕೆ ಅವರು ಮಂಕಾದಂತೆ ಕಾಣಿಸ್ತಾ ಇದ್ದಾರೆ. ಮುಂದೆ ಮತ್ತೆ ಅಷ್ಟು ಜೋಶ್ನಿಂದ ಕಾಣಿಸ್ಕೊಳ್ತಾರ? ರಕ್ಷಿತಾ ಯಾಕೋ ಕೊಂಚ ಡಲ್ಲಾದಾಗೆ ಕಾಣಿಸ್ತಾ ಇದೆ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ನೋಡೋಣ, ಮುಂದಿನ ದಿನಗಳಲ್ಲಿ ಮತ್ತೆ ಜೋಶ್ನಿಂದ ರಕ್ಷಿತಾ ಕಾಣಿಸ್ಕೊಳ್ತಾರ, ಕಾದ್ ನೋಡೋಣ.